Hi hello friends, welcome back to Sirikeshava Kasturi Kannada channel. ನಾನು ಸಿರಿಕೇಶವ. ಈ ದಿನ ಅವಲಕ್ಕಿ ಚೌ ಚೂಡ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡಿ ತೋರಿಸ್ತೀನಿ. ಇವಾಗ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇದು ಪೇಪರ್ ಅವಲಕ್ಕಿನ ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ನೋಡಿ, ಪೇಪರ್ ಅವಲಕ್ಕಿನ ತೊಗೊಂಡು ನೀವು ಇದನ್ನು ಸಂಜೆ ಟೈಮ್ ತಿನ್ನೋದಕ್ಕೆ ಅಥವಾ ಮಕ್ಕಳು ತಿನ್ನೋದಕ್ಕೆ ಸಂಜೆ ಏನಾದರೂ ಕೇಳ್ತಾ ಇರ್ತಾರಲ್ವಾ, ಕುರ್ಕುರೆ ಅದು ಇದು ಅಂದ್ಕೊಂಡು ಕೊಡ್ತಾ ಇರ್ತೀವಿ ನಾವು ಮಕ್ಕಳಿಗೆ ಸ್ನ್ಯಾಕ್ಸು. ಅದ್ರ ಬದಲು ಈ ಥರ ಒಳ್ಳೆಯ ರೆಸಿಪಿ ಮಾಡಿಟ್ಟರೆ ಮನೇಲಿ ಮಕ್ಕಳಿಗೆ ಕೊಡ್ಬೋದು. ಅಂಥದ್ದೇ ಆದ ಇವತ್ತು ಅವಲಕ್ಕಿ ಚೂಡಾನ ಮಾಡ್ತಾಯಿದ್ದೀನಿ. ಬನ್ನಿ, ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಏನೇನು ಬೇಕು ನೋಡಿ, ಇಲ್ಲೇ ಮೆಣಸಿನ್ಕಾಯಿ ಇದೆ, ಕೊರ್ಬೇವಿನ ಸೊಪ್ಪಿದೆ, ಮತ್ತು ಕಡಲೆಕಾಯಿ ಬೀಜ ಇದೆ, ಇದು ಹುರಿಗಡಲೆ ಇದೆ, ಮತ್ತು ರೆಡ್ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ, ಅರಶಿನ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಕೊಬ್ಬರಿ ಬೇಕಾದರೆ ಹಾಕೋಬೋದು, ಇಲ್ಲ ಮಕ್ ಕೊಬ್ಬರಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಾಂದರೆ ನಾನಿಲ್ಲಿ ಕೊಬ್ಬರಿ ಹಾಕ್ತಾಯಿಲ್ಲ, ಬೇಕಾದರೆ ಚಿಕ್ಕಕ್ಕೆ ಪೀಸ್ ಮಾಡಿ ಕೊಬ್ಬರಿ ಕೂಡ ಹಾಕೋಬೋದು. ಬನ್ನಿ, ಇವಾಗ ಒಂದು ಮೂರಿಂದ ನಾಲ್ಕು ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಇವಾಗ ಅವಲಕ್ಕಿ ಚೂಡನ ಮಾಡ್ತಾಯಿದ್ದೀನಿ. ಇವಾಗ ಬಾಣಲಿ ಬಿಸಿ ಮಾಡ್ತಾಯಿದ್ದೀನಿ. ಬಾಣಲಿ ಬಿಸಿಗಿಟ್ಟು ಬಾಣಲಿ ಕಾಯ್ದಿದೆ. ಇವಾಗ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ದೊಡ್ಡದಾದ ಪಾತ್ರೆ ಇಟ್ಕೋಬೇಕು, ಯಾಕೆಂದರೆ ಇದು ಅವಲಕ್ಕಿ ಎಲ್ಲ ಪೇಪರ್ ಅವಲಕ್ಕಿ ಬೇಗ ಸೀದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡು ಕಲಸಿದ್ರೆ ಬೇ ಒಳ್ಳೆಯದು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಇವಾಗ ಸಾಸಿವೆ ಹಾಕಿದ ಮೇಲೆ ನಾನು ಏನೇನು ತೋರಿಸ್ದೆ ಇಲ್ಲಿ, ಕಡಲೆ ಬೀಜ, ಮೆಣಸಿನ್ಕಾಯಿ ಮತ್ತು ಕರಿಬೇವು, ಕಡಲೆ ಎಲ್ಲ ಇಷ್ಟನ್ನು ಒಟ್ಟಿಗೆ ಹಾಕೊಂಡ್ಬಿಡಿ. ಈ ಥರ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಗರಿ ಗರಿಯಾಗಿ ಬರಬೇಕು. ಕರಿಬೇವು, ಕಡಲೆ ಎಲ್ಲ ಸ್ವಲ್ಪ ಗರಿ ಗರಿ ಆಗಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗರಿ ಗರಿಯಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡೋಣ.
ಇದನ್ನು ತುಂಬ ಉರಿನ ಚಿಕ್ಕದಿಟ್ಕೊಂಡೇ ಮಾಡಿ, ಸಣ್ಣ ಉರಿಯಲ್ಲೇ ಮಾಡಿ. ಈ ಥರ ಸಣ್ಣ ಉರಿಯಲ್ಲೇ ಮಾಡಿದ್ರೆ ಗರಿ ಗರಿಯಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ಹೈ ಹೈ ಉರಿ ಇಟ್ಕೊಂಡು ಮಾಡಿದ್ರೆ ನೀವು ಅದು ಸೀದೋಗ್ಬಿಡುತ್ತೆ. ಇದನ್ನ ಈ ಥರ ಇಟ್ಕೊಂಡು ಮಾಡಿದ್ರೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಸ್ವಲ್ಪನೇ ಉಪ್ಪು ಹಾಕೋಣ, ಏನಕ್ಕೆಂದರೆ ಅವಲಕ್ಕಿಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಅದರಿಂದ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ನಾವು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಬೇಕು. ನೋಡಿ, ಆಲ್ಮೋಸ್ಟ್ ರೆಡಿಯಾಗಿದೆ. ಇವಾಗ ಒಂದು ಟೀ ಸ್ಪೂನಷ್ಟು ನಾನು ಇಲ್ಲಿ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಬೇಡ, ನೀವು ತುಂಬ ಖಾರ ತಿಂತೀನಿ ಅನ್ನೋದಿದ್ರೆ ಮಾಡ್ಕೊಳ್ಳಿ. ಮಕ್ಳಿಗಾದರೆ ಖಾರ ಹಾಕದಿದ್ರೂ ನಡೆಯುತ್ತೆ. ಅಚ್ಚ ಖಾರದ ಪುಡಿ ಬೇಡ ಅಂದ್ರೂ ಪರವಾಗಿಲ್ಲ, ಹಾಗೆ ಅರಿಶಿನ ಪುಡಿ ಹಾಕಿದ್ರೆ ಸಾಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗಬೇಕು. ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ನಾನಿಲ್ಲಿ ಪೇಪರ್ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಷ್ಟೆ. ಒಂದು ಸಮ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಪೇಪರ್ avalaki chooda ರೆಡಿಯಾಗಿದೆ. ಇದು ಸಂಜೆ ಟೈಮ್ ಟೀ ಜೊತೆ, ಕಾಫಿ ಜೊತೆ, ನೀವು ಹಾಲು ಜೊತೆ ಅಥವಾ ಹಾಗೆ ಹೆಂಗೆ ಬೇಕಾದರೂ ಹಾಗೆ ತಿನ್ಬೋದು. ಅಷ್ಟು ರುಚಿಯಾಗಿ ರೆಡಿಯಾಗಿರುತ್ತೆ. ಮಕ್ಳಿಗೆ ಕೊಡಬೇಕು ಅಂದರೆ ಬೇಕಾದರೆ ನೀವು ಖಾರ ಬೇಕಾದರೆ ರೆಡ್ ಚಿಲ್ಲಿ ಪೌಡ್ರನ್ನ ನೀವು ಸ್ಕಿಪ್ ಮಾಡ್ಬೋದು. ನೋಡಿ ಹೇಗೆ ರೆಡಿಯಾಗಿದೆ ಅಂತ. ತುಂಬ ರುಚಿಕರ ಆಗಿರುವಂತಹ ಮನೇಲೇ ಮಾಡಿರುವಂತಹ ಸ್ನ್ಯಾಕ್ಸು. ಆದಷ್ಟು ಮಕ್ಕಳಿಗೆ ಕೊಡೋದು ಒಳ್ಳೇದಲ್ವ. ಅದರಿಂದ ನಾವು ಮನೇಲೇ ಈ ಥರ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಬಟ್ ನಮಗೇನೆ ಜಾಸ್ತಿ ಇಷ್ಟ ಆಗುತ್ತೆ, ಇನ್ನು ಮಕ್ಕಳಿಗೆ ಇಷ್ಟ ಆಗಲ್ವಾ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ನಮಗೆ ಅವಶ್ಯಕತೆ ಇದೆ. Thank you.